ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನು ಮೊನ್ನೆ ಸದನದಲ್ಲಿ Ballari ಏರ್ಪೋರ್ಟ್ ಬಗ್ಗೆ ಮಾತಾಡಿದ್ದು ಒಂದು ಕಡೆ ಆದರೆ, MB Patil ಅವ್ರ ಹತ್ರ ನಾನು ಪರ್ಸನಲ್ ಆಗಿ ಕೂತ್ಕೊಂಡು ಅಸೆಂಬ್ಲಿಯಲ್ಲಿ ನಾನು ಏರ್ಪೋರ್ಟ್ ಬಗ್ಗೆ ಸಂತೋಷ್ ಲಾಡು ಮತ್ತು MB Patil ಇಬ್ಬರನ್ನ ಕೂಡಿಸ್ಕೊಂಡು ಎರಡೂ ಕಡೆ ನಾನು ಕೂತ್ಕೊಂಡ್ಬಿಟ್ಟು ಅವ್ರಿಗೆ ಮಾತಾಡಿದೆ. ನಾನು MB Patil ಅವ್ರದ್ದು ಒಂದು ಸ್ಟೇಟ್ಮೆಂಟ್ ನಾನು ಪತ್ರಿಕೆಗಳಲ್ಲಿ ಓದಿದ್ದೆ. ನಾನು ಏನು ಅಂತಂದರೆ, ಇವಾಗ ಇರುವಂಥ ಏರ್ಪೋರ್ಟ್ ಜಾಗ ಏನಿದೆ ಅಲ್ಲಿಗಿಂತ ಕೂಡ hospete Ballari ನಡುವೆ ಏರ್ಪೋರ್ಟ್ ಮಾಡಬೇಕು ಅನ್ನುವಂಥದ್ದು ಕೂಡ ಕೆಲವೊಬ್ಬರು ಮಾತಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ನಾವು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಮಲ್ಲಿ ಇಲ್ಲೆಲ್ಲೋ ಬಳ್ಳಾರಿಗೂ ಹೊಸಪೇಟೆಗೂ ಬಂದಾಗ ಅವರು ಪ್ರೆಸ್ ಮೀಟಲ್ಲಿ ಹೇಳಿದ್ರು ಅದನ್ನು.
ಅಸೆಂಬ್ಲಿಯಲ್ಲೇ ಹೇಳಿದ್ರು.
ಅದನ್ನು ನಾನು ಪೇಪರಲ್ಲಿ ಓದಿದ್ದೆ. ನಾನು ಒಂದು ತಾವೆಲ್ಲರೂ ಕೂಡ ಇಲ್ಲಿದ್ದೀರ, ಸಾಮಾನ್ಯವಾಗಿ ಒಂದು ಯೋಚನೆ ಮಾಡಿ, ಜನಾರ್ದನ್ ರೆಡ್ಡಿ ಆಗಲಿ ಒಬ್ಬ ಮಂತ್ರಿ ಆಗಲಿ ಇಂಡಿವಿಜುವಲ್ ಆಗಿ ಇಂಥ ಕಡೆನೇ ಏರ್ಪೋರ್ಟ್ ಕಟ್ಟಬೇಕಂತೇಳಿ ನಾವು ತೀರ್ಮಾನ ಮಾಡಲಿಕ್ಕೆ ಬರಲ್ಲ. ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವರು ಮತ್ತು ಏರ್ಪೋರ್ಟ್ ಸೇಫ್ಟಿ ನೋಡ್ಕೊಂಡ್ಬಿಟ್ಟು ಅದೇ department of airport authority safety ಅವ್ರು ಏನಿದಾರಲ್ಲ ಅವರು ನಾವು ಬಳ್ಳಾರಿಯಲ್ಲಿ ಏರ್ಪೋರ್ಟ್ ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿ ಸರ್ಕಾರದ ಕಡೆಯಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಲೆಟ್ರ್ ಬರೆದಾಗ ಅವರಿಂದ ಟೀಮ್ ಬರ್ತಾರೆ. ಇಲ್ಲಿ ಟೀಮ್ ಬಂದಾಗ ನಾವು ಇಲ್ಲಿ Ballari ಜಿಲ್ಲಾಧಿಕಾರಿಗಳು ಅವರಿಗೆ ಎಲ್ಲ ರೋಡ್ಗಳನ್ನ ತೋರಿಸ್ತಾರೆ. ನಂದು ಫಸ್ಟ್ ಪ್ರಯಾರಿಟಿ ಇದ್ದಿದ್ದು ಎಲ್ಲಿ ಗೊತ್ತಾ? Ballari ಮತ್ತು hospete ನಡುವೆ. ಯಾಕೆಂದರೆ ಇವಾಗ toranagallu hospete ನಡುವೆ ಆದರೂ ಅಥವಾ toranagallu ಕೊಡ್ತೀನಿ Ballari ನಡುವೆಯಲ್ಲಿ ಏರ್ಪೋರ್ಟ್ ಮಾಡಬೇಕು ಅಂತೇಳಿ ಫಸ್ಟು ಪ್ರಯಾರಿಟಿ. ಸೆಕೆಂಡ್ ಪ್ರಯಾರಿಟಿ ಇದ್ದಿದ್ದು ಅವಂಬಾವಿ ರೋಡ್, ನಮ್ಮ ಸಿರುಗುಪ್ಪ ರೋಡ್. ಮೂರನೇದು ಇದ್ದಿದ್ದು ಅನಂತಪುರ. ಫೈನಲ್ ಏನಾಯ್ತು ಅಂದರೆ ಎಲ್ಲ ರಸ್ತೆಗಳಲ್ಲಿ ಕೂಡ ಎಲ್ಲ ದಿಕ್ಕಲ್ಲಿ ಎಲ್ಲೇ ಬೇಕಾದರೂ ಕೂಡ ಏರ್ಪೋರ್ಟ್ ಎಲ್ಲಿ ಕಟ್ಟಲಿಕ್ಕಾಗುತ್ತೆ ನೀವು ಹೇಳಿ ಸಾಕು ಅಂತೇಳಿ ನಾವು ಹೇಳಿದ್ದೀವಿ. ನಾವು ಸುಮಾರು ಒಂದು ವರ್ಷ 5-6 ವಿಸಿಟ್ಗಳು ಮಾಡಿದ ಮೇಲೆ ಅವ್ರ ಸ್ಟಡಿ ಪ್ರಕಾರ ಏರ್ಪೋರ್ಟು hospete ಮತ್ತು Ballari ನಡುವೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ ಏರ್ಪೋರ್ಟ್ ಕಟ್ಟಲಿಕ್ಕೆ ಬರಲ್ಲ. ಕಾರಣ ಏನು ಅಂತಂದರೆ ಒಂದು ಕಡೆ ಕಲ್ಲು ಗುಡ್ಡಗಳು, ಇನ್ನೊಂದು ಕಡೆ ಮೈನ್ಸ್ ಗುಡ್ಡಗಳು, ಅದರ ನಡುವೆ ಏರ್ಪೋರ್ಟು ದೊಡ್ಡ ವಿಮಾನಗಳು ಬೋಯಿಂಗ್ ಫ್ಲೈಟ್ಸ್ ಬಂದು ಲ್ಯಾಂಡ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದು ರಿಜೆಕ್ಟ್ ಮಾಡಿದ್ರು. ಒಂದು ನಮ್ಮ ಸಿರುಗುಪ್ಪ ರೋಡ್ ಬಂತು. ಆ ಕಾಪಿ ಕೂಡ ನಿಮ್ಗೆ ಸಿಗುತ್ತೆ, ನಿಮಗೆ ಯಾವ್ಯಾವ ಕಾರಣಕ್ಕೆ ಯಾವ್ಯಾವ ರೋಡಲ್ಲಿ ಮಾಡಲಿಕ್ಕಾಗಲಿಲ್ಲ ಅಂತೇಳಿ. ಸಿರುಗುಪ್ಪ ರಸ್ತೆಯಲ್ಲಿ ಕೆನಾಲ್ಗಳು ಮತ್ತು ನದಿ ಹಳ್ಳಗಳು ಇವು ವಿಪರೀತ ಇರೋ ಕಾರಣ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಏರ್ಪೋರ್ಟ್ ಕಟ್ಟಲಿಕ್ಕೆ ಬರಲ್ಲ ಅಂತೇಳಿ. ಇನ್ನು ಬೆಂಗಳೂರು ರೋಡ್ ಅಂತಂದರೆ ನಮ್ಮ ವ್ಯಾಪ್ತಿ ವಿತಿನ್ 8 ಕಿಲೋಮೀಟರ್ಸ್ ಇರೋದು ಒಂದು, ಮತ್ತು ನಮ್ಮ mincheri ಗುಡ್ಡ ಈ ಕಡೆ ಓಬಳಾಪುರಂ ಗುಡ್ಡಗಳು ಇವೆರಡರ ನಡುವೆ ಮತ್ತು ಸಿಟಿ ವ್ಯಾಪ್ತಿ ಆ ಒಳಗಡೆ ಅಲ್ಲಿ ಏರ್ಪೋರ್ಟ್ ಬರಲ್ಲ ಅಂತ ಅದು ರಿಜೆಕ್ಟ್ ಮಾಡಿದರು. ಅದಾದಮೇಲೆ ಫೈನಲ್ ಆಗಿ ನಮ್ಮ ಅನಂತಪುರ ರೋಡಲ್ಲಿ ಇಲ್ಲಿ ಹಗರಿ, ಜೋಳದರಾಸಿ, ಈವನ್ ಚಳ್ಳಗುರ್ಕಿ ಈ ಭಾಗದಲ್ಲಾದರೂ ಕೂಡ ಕಟ್ಟಲಿಕ್ಕೆ ಹೋದರೂ ಕೂಡ ಅಲ್ಲಿ ಕೂಡ ರಿಜೆಕ್ಟ್ ಮಾಡಿದರು. ಫೈನಲಿ moka ರಸ್ತೆಯನ್ನು ಅವ್ರು ಫೈನಲ್ ಮಾಡಿದ್ರು.
ಸೊ ಎಲ್ಲದಕ್ಕೂ ಒಂದು ಟೆಕ್ನಿಕಲ್ ಆಗಿ ಮಾಡ್ತಾರಾಗಲಿ, ನಾವಿಲ್ಲಿ ಬೆರಳು ತೋರಿಸ್ಬಿಟ್ಟು ನನಗೆ ಅನುಕೂಲ ಅಂತೇಳಿ ಇಲ್ಲಿ ಏರ್ಪೋರ್ಟ್ ಕಟ್ಬಿಟ್ರೆ ಅಂದರೆ ಕಟ್ಟಲಿಕ್ಕಾಗಲ್ಲ. ಅದನ್ನು MB ಪಾಟೀಲ್ರಿಗೆ ನಾನು ಎಕ್ಸ್ಪ್ಲೈನ್ ಮಾಡಿದೆ. ಮಾಡಿದ್ಮೇಲೆ ಇಲ್ಲ ಬ್ರದರ್, ನೀವು ಹೇಳಿದ್ದು ನಿಜವಾಗ್ಲೂ ಕೂಡ ಕರೆಕ್ಟ್ ಆಯಿತು, ನಾನು ಕೂಡ ಅಷ್ಟು ಡೀಪಾಗಿ ನಾನು ಹೋಗಲಿಲ್ಲ ಅಂದರೆ ನೀವೆಲ್ಲ ರೆಕಾರ್ಡ್ಸ್ ತೊಗೊಂಡು ಹೋದ್ರಿ, ನೀವು ನಿಮ್ಮ ಫೈಲಲ್ಲಿ ballari ಏರ್ಪೋರ್ಟ್ ಇದರಲ್ಲಿ ಡೇ ಒನ್ನಿಂದ ನೀವು ರಿಪೋರ್ಟ್ಸ್ ತೊಗೊಂಡು ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಮತ್ತು 900 ಎಕರೆ ರೆಡಿಯಾಗಿರುವಂಥದ್ದು. ನಾನು ಮಿನಿಸ್ಟರ್ ಆಗಿರೋ ಟೈಮ್ನಲ್ಲಿ ಗುಲ್ಬರ್ಗ, ನಿಮಗೆ ಹುಬ್ಬಳ್ಳಿ ಎಕ್ಸ್ಪ್ಯಾನ್ಷನ್ನು, ಮೈಸೂರು ಏರ್ಪೋರ್ಟು, shivamogga ಇಷ್ಟೆಲ್ಲ ನಾವು ಮಾಡಿ ಲಾಸ್ಟಿಗೆ ಬಳ್ಳಾರಿಯಲ್ಲಿ ಏರ್ಪೋರ್ಟ್ ಬಂದ ತಕ್ಷಣ ಇದನ್ನು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಅಂದ ತಕ್ಷಣ ಸಂತೋಷ್ ಲಾಡ್ ಕೂಡ ಅಲ್ಲೇ ಇದ್ದ. ಇಲ್ಲ ದಯಮಾಡಿ ಇದನ್ನು ಮಾಡಲೇಬೇಕು, ನಾನು ಸೀರಿಯಸ್ ಆಗಿ ತಗೋತೀನಿ ಅಂತೇಳಿ ಮೊನ್ನೆ ಅಸೆಂಬ್ಲಿಯಲ್ಲೇ ಅದನ್ನು ಅಷ್ಟು ಡೀಪಾಗಿ ನಾನು ಮೀಟಿಂಗ್ ಮಾಡಿ ಮಾತಾಡಿದೆ ನಾನು. ಮತ್ತು ಇವಾಗ ಏನು ಮಾಡ್ತಾರೋ ನೋಡೋಣ. ಮತ್ತು ಇನ್ನೊಂದು ವಿಷಯ ನಾನು ಓಪನ್ ಆಗಿ ಹೇಳಿದೆ, ನಾನು ರಾಮಮೋಹನ್ ನಾಯ್ಡು ಅವ್ರ ಹತ್ರ ಮಾತಾಡಿದೆ, ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಅವ್ರ ಹತ್ರ.
ಸೆಂಟ್ರಲ್
ಸಿಂಪಲಾಗಿ ಒಂದೇ ಒಂದು ಪಾಯಿಂಟ್ ಏನು ಗೊತ್ತಾ, ಇವಾಗ ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ 4 ಲೈನ್ ಲೆಟರ್ ಅವ್ರು ಬರೆದ್ಬಿಟ್ಟು ನಮ್ಮ ಜಮೀನನ್ನು ಏರ್ಪೋರ್ಟ್ ನಿರ್ಮಾಣ ಮಾಡೋದಕ್ಕೆ ನಿಮಗೆ ಹಸ್ತಾಂತರ ಮಾಡ್ತೀವಿ ಅಂತ ಇವರೊಂದು ಲೆಟ್ರ್ ಕೊಟ್ಬಿಟ್ರೆ 750 ಕೋಟಿ ಅಮೌಂಟಲ್ಲಿ ಸ್ಟ್ಯಾಂಡರ್ಡ್ ಆಗಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ 10,000 ಫೀಟ್ ರನ್ವೇ ಮಾಡಿ ಏರ್ಪೋರ್ಟ್ ಕಟ್ಟಲಿಕ್ಕೆ ರೆಡಿ ಇದ್ದಾರೆ ಅವರು. ಅದನ್ನು ಮೊನ್ನೆ ಮಾತಾಡಿದೆ ನಾನು.
ನೀವು MB Patil ಹೇಳ್ಬೇಕು ಯಾಕೆಂದ್ರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.